ಸಂಜೀವಿನಿಯಾಗಿ ಜನಮಾನಸದಲ್ಲಿ ನೆಲೆಯೂರಿರುವ ಕಳಸಾಪುರದ ಈಶ್ವರ ಹಾಗೂ ಬಸವೇಶ್ವರ ದೇವಾಲಯ ಗದಗ ಜಿಲ್ಲೆ ತನ್ನ ಸಾಹಿತ್ಯ, ಶಿಲ್ಪಕಲೆ ಹಾಗೂ ಧಾರ್ಮಿಕ ಪರಂಪರೆಯಿಂದ ಪ್ರಖ್ಯಾತಿಯನ್ನ ಪಡೆದಿರುವ ನಾಡು. ಈ ನಾಡಿನ ಗದಗ್ ತಾಲೂಕಿನಲ್ಲಿ ವಿದ್ಯಾವಂತ ಗ್ರಾಮವಾದ ಕಳಸಾಪುರ ತನ್ನ ಹೃದಯದಲ್ಲಿ ಇರಿಸಿಕೊಂಡಿರುವುದು ಒಂದು ಅಪರೂಪದ ದೇವಾಲಯವನ್ನ. ಈಶ್ವರ ಮತ್ತು ಬಸವೇಶ್ವರ ದೇವಾಲಯ ಇದು ಕೇವಲ ಶಿಲ್ಪಕಲೆಯ ಅಭಿಮಾನಿಗಳಿಗೆ ಮಾತ್ರವಲ್ಲ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಹಾಗೂ ರಾಜಕೀಯ ಕೀರ್ತಿಗೆ ಆಸೆ ಪಡುವ ಎಲ್ಲರಿಗೂ ನಂಬಿಕೆಯ ನಿಲಯವಾಗಿದೆ. ಐತಿಹಾಸಿಕ ಹಿನ್ನೆಲೆಯುಳ್ಳ ಈ ದೇವಸ್ಥಾನವು ಜಕಣಾಚಾರ್ಯ ಶಿಲ್ಪವಿಜ್ಞಾನದ ಈ ದೇವಾಲಯವು ಏಳನೇ ಶತಮಾನದಲ್ಲಿ ಶಿಲ್ಪಕಲೆಯ ಪಿತಾಮಹರಾದ ಜಕಣಾಚಾರಿ ಅವರ ಶ್ರೇಷ್ಠ ಕೃತಿಗಳಲ್ಲೊಂದು. ದೇವಸ್ಥಾನದ ಗೋಪುರ, ಗರ್ಭಗುಡಿ ಮತ್ತು ಸುತ್ತಲಿನ ಶಿಲಾಮೂರ್ತಿಗಳು ಅದ್ಭುತವಾದ ಕಲೆ ಮತ್ತು ತತ್ವದ ಸಂಯೋಜನೆಯಾಗಿದೆ. ಶಿಲ್ಪಕಲೆ ಮಾತ್ರವಲ್ಲದೆ ಇಲ್ಲಿ ಬೀರುವ ಧಾರ್ಮಿಕ ಶಕ್ತಿ ಕೂಡ ಅಪಾರ. ದರ್ಶನಕ್ಕೆ ನಡೆದುಕೊಂಡವರಿಗೆ ಬರುವ ಅನುಭವ, ನಂಬಿಕೆಯ ಹಾದಿ, ಇಲ್ಲಿ ನಡೆಯುವ ಶಾಸ್ತ್ರಸಮ್ಮತ ಪೂಜಾ ಕ್ರಮ ಹಾಗೂ ಶ್ರದ್ಧಾಪೂರ್ವಕ ದರ್ಶನದಿಂದ ಅನೇಕ ಭಕ್ತರಿಗೆ ಆರೋಗ್ಯದಲ್ಲಿ ಸುಧಾರಣೆ, ಮನಸ್ಸಿನಲ್ಲಿ ನೆಮ್ಮದಿ, ಮನೆತನದಲ್ಲಿ ಐಶ್ವರ್ಯ ಮತ್ತು ಕುಟುಂಬದಲ್ಲಿ ಸಂತೋಷ ಎನ್ನುವ ಫಲಗಳು ದೊರಕಿದ ಉದಾಹರಣೆಗಳಿಗೆ ಲೆಕ್ಕವೇ ಇಲ್ಲ. ಈ ವಿಶೇಷವಾಗಿ ಈ ದೇವಾಲಯಕ್ಕೆ ಚಾಲನೆಯ ಮೂಲಕ ಬರುವ ಭಕ್ತರಿಗೆ ದೇವರ ಆಶೀರ್ವಾದ ಇನ್ನಷ್ಟು ಶಕ್ತಿಯುತವಾಗಿ ಫಲಿತಾಂಶವನ್ನ ನೀಡುತ್ತದೆ ಎನ್ನುವ ನಂಬಿಕೆ ಶತಶತಮಾನಗಳಿಂದ ಕೇವಲ ಹಬ್ಬವಲ್ಲದೆ ಜೀವನದ ಮಾರ್ಗವಾಗಿದೆ. ರಾಜಕೀಯ ದಿಗ್ಗಜರಿಗೂ ದೇವರ ಕೃಪೆ. ಈ ದೇವಾಲಯದ ಮಹಿಮೆ ರಾಜಕೀಯ ಕ್ಷೇತ್ರದಲ್ಲಿಯೂ ಸ್ಪಷ್ಟವಾಗಿ ಕಾಣಿಸಿಕೊಂಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಪರ ಪ್ರಾರ್ಥಿಸಿದ ಅಭಿಮಾನಿಗಳು ಇತ್ತೀಚೆಗೆ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಹ ಈ ದೇವಾಲಯಕ್ಕೆ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಆಗಬೇಕೆಂದು ಅವರ ಅಭಿಮಾನಿಗಳಾದ ಮಲ್ಲಯ್ಯ ಬಿ ಇಟ್ಕಿಮಠ್, ಸಾದಿಕ್ ಹಾಗೂ ಸ್ಥಳೀಯರು ಡಿಕೆ ಶಿವಕುಮಾರ್ ಅವರು ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ವಹಿಸಲಿ ಎಂಬ ಆಶಯದೊಂದಿಗೆ ಈಶ್ವರ ಹಾಗೂ ಬಸವೇಶ್ವರರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ.
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್ಆರ್ ಬೊಮ್ಮಾಯಿ ಅವರು ಈ ದೇವಾಲಯಕ್ಕೆ ನಡೆದುಕೊಂಡು ದರ್ಶನ ಪಡೆದಿದ್ದು, ಅದರ ಬಳಿಕವೇ ಒಂದೇ ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ ಎಂಬುದು ಇತಿಹಾಸವಾಗಿದೆ. ಇದೇ ಮಾರ್ಗದಲ್ಲಿ ಅವರ ಪುತ್ರ ಬಸವರಾಜ ಬೊಮ್ಮಾಯಿಯವರು ಕೂಡ ತಂದೆಯ ನಡಿಗೆಯನ್ನೇ ಅನುಸರಿಸಿ ಈ ದೇವಸ್ಥಾನಕ್ಕೆ ಬಂದಿದ್ದು, ಅದಾದ ನಂತರ ಒಂದು ವರ್ಷದ ಒಳಗೆಯೇ ಅವರು ಸಹ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ವಹಿಸಿದ್ದಾರೆ. ಇದು ಕೇವಲ ಯಾದೃಚ್ಛಿಕತೆ ಅಲ್ಲ, ಇದು ದೇವರ ದಿವ್ಯ ಕೃಪೆಯ ಸಾಕ್ಷಾತ್ ರೂಪವೆಂದು ಇದು ಕೇವಲ ಯಾದೃಚ್ಛಿಕತೆ ಅಲ್ಲ, ಇದು ದೇವರ ದಿವ್ಯ ಕೃಪೆಯ ಸಾಕ್ಷಾತ್ ರೂಪವೆಂದು ಭಕ್ತರು ವಿಶ್ವಾಸಪೂರ್ವಕವಾಗಿ ಹೇಳುತ್ತಾರೆ. ಸರ್ವ ಜನಾಂಗದ ಆಸ್ಥಾನ ಇಂದು ಈ ದೇವಸ್ಥಾನಕ್ಕೆ ನೂರಾರು ರಾಜಕೀಯ ನಾಯಕರು, ಸರ್ಕಾರಿ ಅಧಿಕಾರಿಗಳು, ವೈದ್ಯರು, ಉದ್ಯಮಿಗಳು ಹಾಗೂ ಸಹಜೀವಿಗಳಾಗಿರುವ ಜನಸಾಮಾನ್ಯರು ನಿತ್ಯವೂ ಆಗಮಿಸುತ್ತಿದ್ದಾರೆ. ಈಶ್ವರನ ಆಶೀರ್ವಾದ ದೊರೆತರೆ ಬದುಕು ಬದಲಾಗುತ್ತದೆ ಎಂಬ ನಂಬಿಕೆಯೊಂದಿಗೆ ಇಲ್ಲಿಗೆ ಬರುವ ಭಕ್ತರು ಶ್ರದ್ಧೆ, ಶಾಂತಿ ಮತ್ತು ಶಕ್ತಿಯನ್ನ ಪಡೆದುಕೊಂಡು ಹಿಂದಿರುಗುತ್ತಾರೆ. ರಾಜ್ಯ ರಾಷ್ಟ್ರಮಟ್ಟದ ಸಾಂಸ್ಕೃತಿಕ ನೆಲೆ ಈ ದೇವಾಲಯವನ್ನು ರಾಜ್ಯ ಸರ್ಕಾರ ಹಾಗೂ ಭಾರತೀಯ ಸಂಸ್ಕೃತಿಯ ಅಧೀನ ಸಂಸ್ಥೆಗಳು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿ ಧಾರ್ಮಿಕ ಪ್ರವಾಸೋದ್ಯಮದ ಪ್ರಮುಖ ಕೇಂದ್ರವನ್ನಾಗಿ ಪರಿಗಣಿಸಬೇಕು ಎಂಬುದು ಸ್ಥಳೀಯರ ಮತ್ತು ಭಕ್ತರ ಮನದಾಳದ ಬಯಕೆ. ಇಂತಹ ದೇವಾಲಯಗಳು ಮಾತ್ರವೇ ನಾಡಿನ ಆತ್ಮ ಸಂಸ್ಕೃತಿಯ ಜೀವಂತ ಸಾಕ್ಷಿಗಳು.